Hi, welcome to our YouTube channel. ಏನು ಇವತ್ತು ರೆಡಿಯಾಗಿ ವಿಡಿಯೋ ಮಾಡ್ತಾಯಿದ್ದೀನಿ ಅಂದ್ಕೊಂಡ್ರೆ, ಇವತ್ತು ಪಾಪುನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಯಾಕಂದರೆ ಪಾಪುಗೆ ಮೂರು ತಿಂಗಳು ಕಂಪ್ಲೀಟ್ ಆಗ್ತಾಯಿದೆ. ಅಷ್ಟರಲ್ಲಿ ಅಣ್ಣಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಂತೆ. ಸೊ ಅದಕ್ಕೆ ರೆಡಿ ಆಗಿಬಿಟ್ಟು ಹೋಗೋಣ ಅಂತ. ನೋಡಿ, ಪಾಪುನ ಈ ಥರ ರೆಡಿ ಮಾಡಿದ್ದೀವಿ. ಅವಳು ಮಲಗಿದ್ದಾಳೆ. ಸೊ ಇವಾಗೆಲ್ಲ ರೆಡಿ ಆಯಿತು, ಆಗಲೇ ಟೈಮ್ ಆಗೋಗಿದೆ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಾ, ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹೀಗೆ ಒಳ್ಳೊಳ್ಳೆ ವಿಡಿಯೋಗಳು ಬರ್ತಾ ಇರ್ತವೆ. ಇವಾಗ ಬನ್ನಿ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕಾಗಲೇ ಹೂವು ಹಣ್ಣು ಎಲ್ಲ ರೆಡಿಯಾಗಿದೆ. ಅಲ್ಲಿ ಮೊಸರು ತೆಳಗೆ ಮಾಡ್ಕೊಂಡಿದ್ದೀವಿ. ಪೂಜೆ ಸಾಮಾನೆಲ್ಲ ರೆಡಿಯಾಗಿದೆ. ಇವಾಗ ಆಟೋ ಬುಕ್ ಮಾಡಬೇಕು. ಬುಕ್ ಮಾಡಿ. ಇವನೆಷ್ಟು ತೀಟೆ ಸುಬ್ಬ, ನಮ್ಮ ಮನೇಲಿ ಯಾರೂ ಇಲ್ಲ. ನಾನು ಹಳೆ ವಿಡಿಯೋಗಳಲ್ಲಿ ಇವಂದೆಲ್ಲ ವಿಡಿಯೋ ಮಾಡಿದ್ದೀನಿ. ಇನ್ನೂ ಯಾರು ನೋಡಿಲ್ಲ ಅಂದ್ರೆ ಹೋಗಿ ನೋಡಿ. ಇವಾಗ ಆಗ್ಲೇ ನೋಡಿ ಎಷ್ಟು ಉದ್ದ ಆಗಿದ್ದಾನೆ. ನಮ್ಮ ಮನೆಗೆ ತೀಟೆ ಸುಬ್ಬ ನಂಬರ್ ಒನ್. ಮಾಯ್ ಸೈ ಹಾಯ್. ಕ್ಯಾಬ್ ಬುಕ್ ಆಗಿದೆ, ಹೋಗ್ತಾ ಇದೀವಿ. ಈ ಬೆಂಗಳೂರು ಟ್ರಾಫಿಕಲ್ಲಂತೂ ಬರೋಕ್ಕಾಗಲ್ಲ ಬಿಡು.
ಅದ್ರಲ್ಲಿ
ಇಲ್ಲೇ ಬಿಡೋಣ ಬಾಮ. ಮೊಸರು ಕೊಡಮ್ಮ, ಮೊಸರು.
ಅಯ್ಯೋ, ಮಗು ಮುಖ ಮುಚ್ಕೊಂಡ್ರೆ ನೋಡ್ರಿ ಎಲ್ಲಾರು.
ಸಿಕ್ಕಾಪಟ್ಟೆ ರಶ್ ಐತಲ್ಲಮ್ಮ ಭಾನುವಾರ ಇರೋದಕ್ಕೆ.
ಬೇಗ ಬರ್ರಿ ಅಂತ. ಹರ್ಷಿತಾ, ಬಾ ಮುಂದೆ ಬಾ. ಬ್ಯಾಗ್ ಕೊಡಿ ಇಲ್ಲಿ ಬ್ಯಾಗ್.
ಎಷ್ಟು ರಶ್ ಇದೆ ಅಂದರೆ ಪಾ ಸಿಕ್ಕಾಪಟ್ಟೆ ರಶ್ ಇದೆ.
ಅದಕ್ಕೆ ಬೇಗ ಬರ್ಬೇಕು ಎತ್ಕೊಳಮ್ಮ ಅವನ್ನ.
ಮುಗಿಸ್ಕೊಂಡು ಆಚೆ ಹೋದ್ಮೇಲೆ ಎಷ್ಟು ಜನ. ಪಾಪ ಇಲ್ಲಿ ಮಲ್ಕೊಂಬಿಟ್ಟವಳು.
ಇವನೇ ಜಾಣ ತಾನೆ ತಿನ್ನು.
వస్తారు
ಪಟ್ಕೊಂಡ್ పోతాರ అక్కడ.
ಪಟ್ಕೊಂಡ್ పోతారు.
కాపెట్టుకోండి.
ಇವಾಗ ಪೂಜೆ ಆಯಿತು.
ನೋಡು.
ಹಾಗೆ ನಿಂತ್ಕೊಂಡು ಕ್ಯಾಬ್ ಕಾಯ್ತಾ ಇದ್ದೀವಿ. ಕ್ಯಾಬ್ ಬಂದಿದ ತಕ್ಷಣ ಹೋಗೋದೆ. ಅವನ್ಗೆ ಇದೊಂದು ಬೇಕಂತೆ. ಅಯ್ಯ ಪಾ, ಕೊನೆಗೂ ಕ್ಯಾಬ್ ಬಂತು, ಹೋಗೋದೆ ಈಗ. ದರ್ಶನ ಎಲ್ಲ ಚೆನ್ನಾಗಾಗೈತೆ. ಬರ.
ಕೂಚ ఇంకా ಪಕ್ಕ. ಅಯ್ಯ ಅಯ್ಯ, ಬಾಯ್ ಸೈ. ಮನೆ ಮನೆ ಮನೆ.
ಬಾಯ್ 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 ಬಾಯ್
ಬಾಯ್ ಬಾಯ್ ಅಂಟವ ಟೂ ಬಾಯ್ ఏమంటావమ్మా?
ಅಮ್ಮ ಅಮ್ಮ ಆ.
ಇವಾಗ ಬಂದ್ವಿ ಮನೆಗೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೋಗಿದ್ದು, ಇವಾಗ ಟೈಮ್ ಬಂದು ಎರಡು ಮುಕ್ಕಾಲಾಯಿತು. ಸಿಕ್ಕಾಪಟ್ಟೆ ರಶ್ ಇದ್ರು ಮಾತ್ರ. ದರ್ಶನ ಚೆನ್ನಾಗಾಯಿತು. ಎಲ್ಲ ಪುಟ್ ಪುಟ್ಟ ಮಕ್ಕಳನ್ನೇ ಕರ್ಕೊಂಬಂದಿದ್ರು. ನಾವು ಪಾಪುನು ಕರ್ಕೊಂಡೋದ್ವಿ ಗರ್ಭಗುಡಿಗೆಲ್ಲ ಇದೆ. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲೆಲ್ಲ ಬಿಡಲಿಲ್ಲ. ಅದು ಬಿಟ್ಟು ಇನ್ನೆಲ್ಲ ವೀಡಿಯೋನು ನಾನು ಮಾಡಿದ್ದೀನಿ, ಎಲ್ಲ ನೋಡಿ. ಆಮೇಲೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಬೇರೆ. ಈ ಬೆಂಗಳೂರಲ್ಲಂತೂ ಟ್ರಾಫಿಕಲ್ಲಂತೂ ಹೋಗೋಕ್ಕಾಗಲ್ಲ. ಒಂದು ಊರಿಗೆ ಹೋಗಿ ಒಂದು ಊರಿಂದ ಬಂದ್ಬಿಡ್ಬೋದೇನೋ, ಬಟ್ ಬೆಂಗಳೂರಲ್ಲಂತೂ ಹೋಗಕ್ಕೆ ಹೋಗಿ ಬರೋಕ್ಕಾಗಲ್ಲ. ಹಾಂ, ಪಾಪು ಕಾರಲ್ಲೇ ಮಲ್ಕೊಂಬಿಟ್ಲು. ಇವತ್ತಿಂದು ವಿಡಿಯೋ ಬಂದು ಇಷ್ಟೇ. ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ತಗೊಂಡು ಬರ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತಾ ಇರಿ. ಇವತ್ತಿಂದು ವಿಡಿಯೋ ಬಂದು ಇಷ್ಟೇ. Thank you for watching. Bye.